Hi friends, welcome to our channel ಜ್ಞಾನ ದ್ವಾರ. Karnataka University Dharwad, 5th sem sociology DSCC 9. ಸಾಮಾಜಿಕ ಉದ್ಯಮಶೀಲತೆ. ಸಾಮಾಜಿಕ ಉದ್ಯಮಶೀಲತೆಯ ಅರ್ಥ. ಉದ್ಯಮಶೀಲತೆಗೆ ಆಂಗ್ಲ ಭಾಷೆಯಲ್ಲಿ ಎಂಟರ್ಪ್ರೆನರ್ಶಿಪ್ ಎನ್ನುತ್ತಾರೆ. ಈ ಪದವು ಫ್ರೆಂಚ್ ಭಾಷೆಯ ಎಂಟರ್ಪ್ರೆಂಡೆ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಉದ್ಯಮಶೀಲತೆ ಎಂದರೆ ಯಾವುದಾದರೂ ಒಂದು ಚಟುವಟಿಕೆಯನ್ನು ಕೈಗೊಳ್ಳುವುದು. ಉದ್ಯಮಶೀಲತೆಯ ಮೂರು ಮುಖ್ಯ ಅಂಶಗಳು. ಒಂದನೇದಾಗಿ ಉದ್ಯಮಿ. ಉದ್ಯಮಿಯಲ್ಲಿ ಹೊಸ ಉದ್ಯಮ ವ್ಯವಹಾರ ಪ್ರಾರಂಭಿಸುವ ವ್ಯಕ್ತಿ. ಉದ್ಯಮಶೀಲತೆ. ಉದ್ಯಮಶೀಲತೆ ಎಂದರೆ ಲಾಭದ ಉದ್ದೇಶದಿಂದ ಪ್ರಾರಂಭಿಸಲಾಗುವ ಹೊಸ ಉದ್ಯಮದ ಚಟುವಟಿಕೆ ಅಥವಾ ಪ್ರಕ್ರಿಯೆ. ಉದ್ಯಮ. ಉದ್ಯಮ ಎಂದರೆ ಉದ್ಯಮಿಯಿಂದ ಪ್ರಾರಂಭವಾದ ಕೈಗಾರಿಕೆ ಮತ್ತು ವ್ಯವಹಾರ ಸಂಘಟನೆ. ಸಾಮಾಜಿಕ ಉದ್ಯಮಶೀಲತೆಯ ವ್ಯಾಖ್ಯೆಗಳು. ಗ್ರೆಗೋರಿ ಡೀಸ್ ಅವರ ಪ್ರಕಾರ, ಒಂದು ಸಾಮಾಜಿಕ ಉದ್ದೇಶ ಹೊಂದಿದ ಚಟುವಟಿಕೆಯನ್ನು ವ್ಯಾಪಾರಿ ಚಟುವಟಿಕೆಯಂತೆ ಶಿಸ್ತು, ಹೊಸತನ ಮತ್ತು ನಿರ್ಣಯಗಳ ಮೂಲಕ ಮುನ್ನಡೆಸುವುದೇ ಸಾಮಾಜಿಕ ಉದ್ಯಮಶೀಲತೆಯಾಗಿದೆ. ಸಾಮಾಜಿಕ ಉದ್ಯಮಶೀಲತೆಯ ಲಕ್ಷಣಗಳು. ಒಂದನೇದಾಗಿ, ಸಾಮಾಜಿಕ ಉದ್ಯಮಶೀಲತೆಯು ಲಾಭದಾಯಕವಾದದ್ದು, ಏಕೆಂದರೆ ಅದು ಅಪಾರ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಎರಡನೇದಾಗಿ, ಸಾಮಾಜಿಕ ಉದ್ಯಮಶೀಲತೆಯು ಬಹು ಉಪಯುಕ್ತಕರ, ಏಕೆಂದರೆ ಅದು ಸಾಮಾಜಿಕ ಬಂಡವಾಳವನ್ನು ಸೃಷ್ಟಿಸುತ್ತದೆ. ಮೂರನೇದಾಗಿ, ನವೀನತಮ ಆಚರಣೆಗಳನ್ನು ಜಾರಿಗೆ ತರುವ ಆಲೋಚನಾ ಸರಣಿ ಉದ್ಯಮಶೀಲತೆಯ ಮತ್ತೊಂದು ಲಕ್ಷಣ. ನಾಲ್ಕನೇದಾಗಿ, ಸಾಮಾಜಿಕ ಉದ್ಯಮಶೀಲತೆಯು ನಾವಿರುವ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡುತ್ತದೆ. ಇದು ಪರಿಸರಕ್ಕೆ ನೆರವಾಗಿರುತ್ತದೆ ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ. ಐದನೇದಾಗಿ, ಸಾಮಾಜಿಕ ಉದ್ಯಮಶೀಲರು ತಾವು ಪಡೆದುಕೊಂಡದ್ದನ್ನು ಸಮಾಜಕ್ಕೆ ನಾನಾ ರೀತಿಯಲ್ಲಿ ಮರಳಿಸುತ್ತಾರೆ. ಆರನೇದಾಗಿ, ಉದ್ಯಮಶೀಲತೆ ಮತ್ತು ಸಾಮಾಜಿಕ ಜಾಗೃತಿ. ಏಳನೇದು, ಉದ್ಯಮಶೀಲತೆ ಮತ್ತು ಸ್ಥಿತಿಸ್ಥಾಪಕತ್ವ. ಎಂಟನೇದು, ವಾಣಿಜ್ಯೋದ್ಯಮವು ಸಾಮಾಜಿಕ ಪ್ರಯೋಜನ ಮತ್ತು ಆರ್ಥಿಕ ಲಾಭಗಳ ನಡುವೆ ಸಮತೋಲನವನ್ನು ಸಾಧಿಸುತ್ತದೆ.
ಒಂಬತ್ತನೇದಾಗಿ, ಉದ್ಯಮಶೀಲತೆಯು ಸಹಯೋಗದಿಂದ ಮತ್ತು ತಂಡ ಕಾರ್ಯದ ನೆರವಿನಿಂದ ನಡೆಯುವಂಥದ್ದು. ಹತ್ತನೇದಾಗಿ, ನೈತಿಕ ಆಚರಣೆಗಳಿಗೆ ಬದ್ಧತೆ. ಹನ್ನೊಂದನೇದಾಗಿ, ಹೊಂದಿಕೊಳ್ಳುವಿಕೆ ಮತ್ತು ನಿರಂತರತೆ. ಹನ್ನೆರಡನೇದು, ಸವಾಲುಗಳನ್ನು ಎದುರಿಸುವುದು, ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲುವುದು ಸಾಮಾಜಿಕ ಉದ್ಯಮದ ಮತ್ತೊಂದು ಲಕ್ಷಣ. ಹದಿಮೂರನೇದಾಗಿ, ವಾಣಿಜ್ಯೋದ್ಯಮವು ಅಪಾಯವನ್ನು ಎದುರಿಸುವ ಸಾಹಸಿ ಕಾರ್ಯ ಮತ್ತು ಸಂಪತ್ತನ್ನು ಸೃಷ್ಟಿಸುವ ಕಾರ್ಯವಾಗಿದೆ. ಹದಿನಾಲ್ಕನೇದಾಗಿ, ಜಾಗತಿಕ ತಲುಪುವಿಕೆ ಮತ್ತು ಸ್ಥಳೀಯ ಸಮಸ್ಯೆಗಳತ್ತ ಗಮನ. ಹದಿನೈದನೇದಾಗಿ, ಸಾಮಾಜಿಕ ಉದ್ಯಮಶೀಲತೆ ಸಮುದಾಯದ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ಹದಿನಾರನೇದಾಗಿ, ಸಾಮಾಜಿಕ ಅಸಮತೋಲನವನ್ನು ಗುರುತಿಸಿ ಸರಿಪಡಿಸುತ್ತದೆ. ಹದಿನೇಳನೇದಾಗಿ, ಸಾಮಾಜಿಕ ವಾಣಿಜ್ಯೋದ್ಯಮವು ಮಾರುಕಟ್ಟೆ ಆಧಾರಿತ ಅಭಿವೃದ್ಧಿ ಕಾರ್ಯತಂತ್ರ. ಲಾಸ್ಟ್ ಪಾಯಿಂಟ್ 18, ಸಾಮಾಜಿಕ ಉದ್ಯಮಶೀಲತೆಯು ಸಮತ್ವವನ್ನು ವೃದ್ಧಿಸುತ್ತದೆ. ಇವತ್ತಿನ ಕ್ಲಾಸಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಅರ್ಥ, ಸಾಮಾಜಿಕ ಉದ್ಯಮಶೀಲತೆಯ ವ್ಯಾಖ್ಯೆ, ಸಾಮಾಜಿಕ ಉದ್ಯಮಶೀಲತೆಯ ಲಕ್ಷಣಗಳನ್ನು ತಿಳಿದುಕೊಂಡಿದ್ದೇವೆ. ಮುಂಬರುವ ವಿಡಿಯೋದಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ, ಸಾಮಾಜಿಕ ಉದ್ಯಮಶೀಲತೆ ಮತ್ತು ಸಾಮಾಜಿಕ ವ್ಯವಹಾರ ವ್ಯತ್ಯಾಸ, ಸಾಮಾಜಿಕ ಬದಲಾವಣೆ ಮತ್ತು ಸಾಮಾಜಿಕ ಉದ್ಯಮಶೀಲತೆಯ ಸಂಬಂಧವನ್ನು ತಿಳಿದುಕೊಳ್ಳೋಣ. ಇವತ್ತಿನ ಕ್ಲಾಸಿನಲ್ಲಿ ಕಲಿಸಿದ ನೋಟ್ಸ್ಗಳಿಗಾಗಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ Telegram link ಇದೆ, ಜಾಯಿನ್ ಆಗಿ ನೋಟ್ಸ್ ಅನ್ನು ಪಡೆದುಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತಿನ ಕ್ಲಾಸನ್ನು ಮುಗಿಸ್ತಿದ್ದೇನೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.